ಬಂದೆ?
ನಿನ್ನೆ ರಾತ್ರಿ ಬಂದಿದ್ದೀನಿ, ತುಂಬಾ ಹೊತ್ತಾಗಿತ್ರಿ, ಅದಕ್ಕೆ ಬರ್ಲಿಲ್ಲ.
ಹೌದಾ?
ಹ್ಞೂ.
ಇರಲಿ, ಒಳಗಡೆ ನನ್ನ ಪಾದರಕ್ಷೆಗಳಿವೆ, ತೆಗೆದುಕೊಂಡು ಬಾ ಹೋಗು.
ಆಯ್ತ್ರಿ.
ನಮ್ಮೂರ ನ್ಯಾಯ ದೇವರು
ರುದ್ರ, ರುದ್ರ, ನೀನು ನನ್ನ ಪಾದರಕ್ಷೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಬರಬಾರ್ದು. ಇಂಥ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲೋ, ನನ್ನ ಮನಸ್ಸು ಒಪ್ತಾ ಇಲ್ಲ.
ಯಾಕ್ರಿ ದಣ್ಯರ?
ನೀನು ಈ ಮನೆಯಲ್ಲಿ ದುಡಿಯುವ ಆಳು ಅಂತ ನಾವು ತಿಳಿದುಕೊಂಡಿಲ್ಲ. ನೀನೊಬ್ಬ ಈ ಮನೆಯ ಕುಟುಂಬದ ಸದಸ್ಯನಂತ ಭಾವಿಸಬಹುದು. 20 ವರ್ಷಗಳಿಂದಲೂ ನಮ್ಮ ಮೇಲೆ ಪ್ರೀತಿ ವಿಶ್ವಾಸವಿಟ್ಟು ಈ ಮನೆಯಲ್ಲಿ ದುಡಿಯುತ್ತಿರುವಿ. ಅದು ಅಲ್ಲದೆ ನನ್ನ ವಯಸ್ಸಿನಲ್ಲಿ ಸರಿ ಸಮಾನನಾದ ಮನುಷ್ಯ ನೀನು. ಹೀಗಿರುವಾಗ ಇಂಥ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲಪ್ಪ, ನನ್ನ ಮನಸ್ಸು ಒಪ್ತಾ ಇಲ್ಲ.
ಯಾಕೆ ಒಪ್ತಾ ಇಲ್ರಿ ದಣಿ, ಯಾಕೆ ಒಪ್ತಾ ಇಲ್ರಿ? ಅಲ್ರಿ ದಣಿ, ಎಷ್ಟಾದರೂ ನಾನು ನಿಮ್ಮ ಮನೆಯ ಆಳು ಮಗ ಅಲ್ಲೇನ್ರಿ ಅಪ್ಪ?
ಹಾಗಂತ ನೀ ತಿಳಿದುಕೊಂಡಿದ್ದೀಯ, ನಾವು ತಿಳಿಬೇಕಲ್ಲೋ. ನನ್ನ ಮನೆತನದ ಮೇಲೆ ನನಗೆ ಎಷ್ಟು ಪ್ರೀತಿ ವಿಶ್ವಾಸ ನನ್ನ ಮನದಲ್ಲಿ ತುಂಬಿಕೊಂಡಿದೆಯೋ.
ಬೆಂಗಳೂರಿಂದ ಯಾವಾಗ ಬಂದ್ಯಪ್ಪ?
ನಿನ್ನೆ ರಾತ್ರಿ ಬಂದೆ ಯವ್ವ. ಅಲ್ರಿ ಅವರ, ಬೆಂಗಳೂರಿಗೆ ನಿಮ್ಮ ಮಗನ್ ಕರ್ಕೊಂಡು ಹೋದ್ನಾಗ ಏನು ಹಠ ಮಾಡಿಬಿಟ್ರಿ ಅಂತೀನಿ. ಅಬ್ಬಾ, ನನಗಂತೂ ಸಾಕು ಸಾಕಾಗಿ ಹೋಗಿತ್ತು ನೋಡ್ರಿ. ಯಾಕಂದ್ರೆ ನೋಡ್ರಿ, ಇನ್ನು 6 ವರ್ಷದ ಮಗ ನೋಡ್ರಿ, ಮತ್ತೆ ಬೆಂಗಳೂರಾಗ ನಮ್ಮ ಅತ್ತೆ ಶಬ್ದ ಬಿಟ್ಟು.